ಟುಡೇ ಆಲ್ಸೋ ರೊಟೀನ್ಗೆ ಹೋಗಿದ್ದು. ಸ್ವಲ್ಪ ಬೆಳಗ್ಗೆಯಿಂದ ಫುಡ್ ತೊಗೊಂಡಿಲ್ಲ ಅಂತ ಹೇಳಿದ್ದಕ್ಕೆ ಸ್ವಲ್ಪ ಗ್ಲೂಕೋಸ್ ಲೆವೆಲ್ ಕಮ್ಮಿ ಇತ್ತು. ಕರ್ಕೊಂಬಂದು IV fluid ಹಾಕಿದ್ವಿ. ಸ್ವಲ್ಪ ಗ್ಯಾಸ್ಟ್ರೈಟಿಸ್ ಇತ್ತು, ಬಿಸಿ ಊಟ ತೊಗೊಳ್ಳದೆ ಇರೋದಕ್ಕೆ. ಅದು ಶೀಸ್ ಸ್ವಲ್ಪ ಲೋ BP, ಅದೇ ಹಾಕಿದ್ವಿ.
ಲೋ BP ಇದೆ.
ಡ್ರಿಪ್ಸ್ ಹಾಕಿ ಪ್ಯಾಂಟಾಪ್ ಹಾಕಿದ್ದೀವಿ.
ಈಗ ಹಂಗಿದೆ ಮೇಡಮ್?
ಈಗ she is fine, she is stable, ಎಲ್ಲ ಸ್ಟೇಬಲ್ಲೇ. ಫುಡ್ ಇಂಟೇಕ್ ತಗೋತಿರ್ಲಿಲ್ವಲ್ಲ ಊಟ, ಅದಕ್ಕೆ IV fluid ಹಾಕಿದ್ದಷ್ಟೇ. She is absolutely fine.
Okay. ಅಲ್ಲ, ಅಲ್ಲಿ ಚೆಕ್ ಅಲ್ಲಿ ನೀವು ಡಾಕ್ಟರ್ ಬಂದ?
ಅಲ್ಲಿ ಅದರಿಂದ ಡೈಲಿ ನಾನೇ ಮಾಡ್ತಾ ಇರೋದು ಎಲ್ಲರಿಗೂ.
ಹಾಂ,
ನನ್ನ ಏರಿಯಾ ಇರೋದ್ರಿಂದ ನಾನೇ ಇದು ಮಾಡ್ತಿರೋದು. Everything is fine there, ಎಲ್ಲರೂ ಸ್ಟೇಬಲ್ ಆಗಿದ್ದಾರೆ, ನಥಿಂಗ್ ಟು Thank.
thank you.